ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಹಲಸಂದೆ ಬೇಳೆ ವಡೆ. ಇದಕ್ಕೆ ಏನೇನು ಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಫಸ್ಟು ಒಣಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ. ಇದಕ್ಕೆ ಹಲಸಂದೆ ಬೇಳೆನ ಸೇರಿಸ್ಕೊಂಡು ಮಿಕ್ಸಿಲಿ ಚೆನ್ನಾಗಿ ರುಬ್ಕೊಳ್ಬೇಕು. ಅದಾದಮೇಲೆ ಇಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಕೀರೆ ಸೊಪ್ಪು, ಇದು ಮೂರನ್ನು ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಈ ಸೊಪ್ಪುಗಳನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿರ್ತೀವಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಜೊತೆಗೆ ನಾನು ಇಲ್ಲಿ 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕಂತಂದರೆ ವಡೆ ಕ್ರಿಸ್ಪಿಯಾಗಿ ಬರಲಿ ಅಂತ. ಹಾಗೆಯೇ ನೆನೆಸಿರುವಂತಹ ಅಲಸಂದೆ ಬೇಳೆನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಒಂದೆರಡು ಮೂರು ಸ್ಪೂನಷ್ಟು. ಒಂದೆರಡರಿಂದ 3 ಗಂಟೆಗಳ ಕಾಲ ನೆನೆಸಿಟ್ಟಿರ್ತಕ್ಕಂಥ ಅಲಸಂದೆ ಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿರುವಂಥದ್ದು. ಇಲ್ಲಿ ನಾವು ಇದನ್ನು ತೀರಾ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ಆವಾಗ ಚೆನ್ನಾಗಿರುತ್ತೆ ವಡೆ, ತುಂಬ ಚೆನ್ನಾಗಿ ಬರುತ್ತೆ. ಈ ಹದಕ್ಕಿದ್ರೆ ಸಾಕು. ಈಗ ಕಾಣಿಸ್ತಾ ಇದೆಯಲ್ಲ, ಈ ಹದಕ್ಕಿದ್ರೆ ಸಾಕು. ಇನ್ನು ಸ್ವಲ್ಪ ಉಳಿದಿತ್ತು ಇಲ್ಲಿ, ಅದನ್ನು ಸಹ ಮಿಕ್ಸಿಗೆ ಹಾಕ್ಕೊಳ್ತಾ ಇರುವಂಥದ್ದು. ಈಗ ಮಿಶ್ರಣ ಆಗಿದೆ. ಸ್ಟವ್ನ ಹಚ್ಚಿ ಒಂದು ಕಡಾಯಿ ಇಟ್ಟು ಎಣ್ಣೆನ ಕಾಯಕ್ಕೆ ಇಡ್ತಾಯಿದ್ದೀವಿ. ನಾವಿಲ್ಲಿ ಉಪಯೋಗಿಸ್ತಿರುವಂತಹ ಎಣ್ಣೆ ಶೇಂಗಾ ಎಣ್ಣೆ, ಗಾಣದ ಎಣ್ಣೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಈ ಎಣ್ಣೆನ ಉಪಯೋಗಿಸ್ತಿರುವಂಥದ್ದು. ಈಗ ರೆಡಿಯಾಗಿದೆ ವಡೆ ಹಾಕೋದಕ್ಕೆ. ಎಣ್ಣೆನೂ ಸಹ ಚೆನ್ನಾಗಿ ಕಾಯ್ದಿದೆ. ಈಗ ವಡೆ ಹಾಕ್ತಾಯಿದ್ದೀವಿ ನೋಡಿ.
ಸೊ ಇವಾಗ ಒಂದು ಸೈಡ್ ಆಗಿದೆ, ಮತ್ತೆ ರೊಟೇಟ್ ಮಾಡಿ ಮತ್ತೆ ಇನ್ನೊಂದು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಆಲ್ಮೋಸ್ಟ್ ಆಗಿದೆ, ಇದು ತಿನ್ನೋದಕ್ಕೆ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಬಿಸಿಯಾದಂತಹ ಗರಿ ಗರಿಯಾದಂತಹ ಹಲಸಂದೆ ಬೇಳೆ ವಡೆ ತಿನ್ನೋದಕ್ಕೆ ರೆಡಿಯಾಗಿದೆ. ನೀವು ಸಹ ಇದನ್ನು ಒಮ್ಮೆ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.